The most sophisticated AI on the planet.
Daddy.
ನೀವು ಮೆಗಾನ್ ಸಿನಿಮಾ ನೋಡಿರಬಹುದು. ಅಂತಹದ್ದೇ ಒಂದು ಸಿನಿಮಾ ಇದು. ಈ ಸಿನಿಮಾ ಕಥೆಯಲ್ಲಿ ಮನೆಯ ಯಜಮಾನ ಒಂದು AI robot ಅನ್ನು ಮನೆಯನ್ನು ನೋಡಿಕೊಳ್ಳಲು ತರ್ತಾನೆ. ಆದರೆ ಆ AI robot ಮನೆಯ ಯಜಮಾನನನ್ನೇ ತನ್ನವನ್ನಾಗಿ ಮಾಡಿಕೊಳ್ಳಲು ಏನೆಲ್ಲ ಮಾಡುತ್ತೆ ಅನ್ನುವುದೇ ಈ ಸಿನಿಮಾದ ಕತೆ. ಕಥೆಯನ್ನು ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ, ಕೊನೆ ತನಕ ಕೇಳಿ ಅಂತ ಹೇಳುತ್ತಾ ಈ ಕಥೆನ ಶುರು ಮಾಡ್ತೇನೆ. ಹಾಗಾದ್ರೆ ಕತೆಗೆ ಹೋಗೋಣ. ಸಿನಿಮಾ ಕತೆ ಶುರುವಾಗುದು ನಿಕ್ ಮತ್ತು ಅವನ ಪರಿವಾರದೊಂದಿಗೆ. ನಿಕ್ನ ವೈಫ್ನ ಹೆಸರು ಮ್ಯಾಗಿ. ನಿಕ್ ಅವಳಿಗೆ ಹೇಳ್ತಾನೆ, ನಾನು ಸ್ವಲ್ಪ ಹೊತ್ತು ನಿಲ್ಬೇಕಂತ ಇದ್ದೆ, ಆದ್ರೆ ಕೆಲಸಕ್ಕೆ ಲೇಟ್ ಆಗ್ತಿದೆ. ಮ್ಯಾಗಿ ನಸುನಗುತ್ತಾ ಹೇಳ್ತಾಳೆ, ನೀವು ಯಾವಾಗ್ಲೂ ರೂಲ್ಸ್ ಫಾಲೋ ಮಾಡುವ ಅವಶ್ಯಕತೆ ಇಲ್ಲ, ಕೆಲವೊಂದು ಸಲ ರೂಲ್ಸ್ ಬ್ರೇಕ್ ಮಾಡೋದ್ರಲ್ಲಿ ಖುಷಿ ಇದೆ. ಸಡನ್ ಆಗಿ ಮ್ಯಾಗಿಗೆ ಎದೆ ನೋವು ಶುರುವಾಗುತ್ತೆ. ನಿಕ್ ಗಾಬರಿ ಆಗುತ್ತಾ ಕೇಳ್ತಾನೆ, ಎಂತಾಯ್ತು? ಅಸಲಿಗೆ ಮ್ಯಾಗಿಗೆ ಹಾರ್ಟ್ ಅಟ್ಯಾಕ್ ಆಗಿತ್ತು. ಈಗ ಅವಳನ್ನು ಹಾಸ್ಪಿಟಲ್ಗೆ ಸೇರಿಸಲಾಗುತ್ತೆ. ಇಲ್ಲಿಂದ ಸೀನ್ ಶಿಫ್ಟ್ ಆಗಿ ಕೋಬಲ್ ಇಂಡಸ್ಟ್ರಿ ತೋರಿಸಲಾಗುತ್ತೆ. ಇದೊಂದು ದೊಡ್ಡ ರೋಬೋಟಿಕ್ ಕಂಪನಿ. ಅಲ್ಲಿ ಒಂದು ಎಕ್ಸಿಬಿಷನ್ ಆಗುತ್ತಿತ್ತು. ನಿಕ್ ತನ್ನ ಮಗಳೊಂದಿಗೆ AI robot purchase ಮಾಡಲು ಬಂದಿದ್ದ. ಅಲ್ಲಿ ಹಲವಾರು AI ರೋಬೋಟ್ಗಳಿದ್ದವು. ನಿಕ್ ಮತ್ತು ಅವನ ಮಗಳು ಐಲ ನಿಂತು ಆ ರೋಬೋಟ್ಗಳನ್ನು ಅಬ್ಸರ್ವ್ ಮಾಡ್ತಾರೆ. ಈ ರೋಬೋಟ್ಗಳು ಅಡ್ವಾನ್ಸ್ಡ್ ಆದ ರೋಬೋಟ್ಗಳಾಗಿದ್ದು ಮನುಷ್ಯರಂತೆ ಕಾಣುತ್ತಿದ್ದವು. ಹಾಗೆ ಅವರ ಹಾವಭಾವಗಳನ್ನು ಅನುಕರಣೆ ಮಾಡುತ್ತಿದ್ದವು. ಇಬ್ಬರು ಇದೆಲ್ಲ ನೋಡುತ್ತಿದ್ದಾಗ ಅಲ್ಲಿಗೆ ಸೇಲ್ಸ್ ವ್ಯಕ್ತಿ ಬಂದು ನಿಕ್ ಹತ್ತಿರ ಕೇಳ್ತಾನೆ, ನಾವು ನಿಮ್ಮ ಲೈಫ್ ಹೇಗೆ ಸುಲಭ ಮತ್ತು ಸರಳ ಮಾಡಬಹುದು? ಮತ್ತೆ ಪುನಃ ಸೇಲ್ಸ್ ಮ್ಯಾನ್ ಹೇಳ್ತಾನೆ, ಈ ರೋಬೋಟ್ಸ್ಗಳು ತಮ್ಮನ್ನು ತಾವು ಕಸ್ಟಮೈಸ್ ಮತ್ತು ಅಪ್ಗ್ರೇಡ್ ಮಾಡಿಕೊಳ್ಳುತ್ತವೆ. ಯಾಕೆಂದರೆ ಯೂಸರ್ಸ್ ಅಂದರೆ ಬಳಕೆದಾರರಿಗೆ ಒಳ್ಳೆಯ ರೀತಿ ಸರ್ವ್ ಮಾಡಲು. ಮನೆಯ ಕೆಲಸಗಳು, ಕುಕಿಂಗ್, ಚೈಲ್ಡ್ ಕೇರ್, ಕ್ಲೀನಿಂಗ್ನಲ್ಲೂ ಇವುಗಳು ಎಕ್ಸ್ಪರ್ಟ್. ಇದನ್ನು ಕೇಳಿ ನಿಕ್ ಐಲಾಳ ಅಭಿಪ್ರಾಯ ಕೇಳಲು ಹಿಂದೆ ತಿರುಗ್ತಾನೆ. ನೋಡಿದ್ರೆ ಐಲಾ ಅಲ್ಲಿ ಇರಲೇ ಇಲ್ಲ. ತುಂಬಾನೇ ಗಾಬರಿಗೊಂಡು ಆತ ಅವಳನ್ನು ಎಲ್ಲ ಕಡೆ ಹುಡುಕ್ಲಿಕ್ಕೆ ಶುರು ಮಾಡ್ತಾನೆ. ಸೇಲ್ಸ್ಮನ್ ಈಗ ಅವನಿಗೆ ಸಮಜಾಯಿಸ್ತಾನೆ, ನೀವು ಟೆನ್ಷನ್ ಮಾಡುವ ಅಗತ್ಯ ಇಲ್ಲ, ನಾನು ಸೆಕ್ಯೂರಿಟಿಗೆ ಆಲ್ರೆಡಿ ಅಲರ್ಟ್ ಮಾಡಿದ್ದೇನೆ. ಆಗಲೇ ಒಂದು AI robo ಐಲನ ನಿಕ್ ಹತ್ತಿರ ಕರೆತರುತ್ತೆ. ನಿಕ್ ಇದನ್ನು ನೋಡಿ ನೆಮ್ಮದಿಯ ಉಸಿರು ಬಿಡ್ತಾನೆ. ಆ AI robo ಈಗ ಅವನಿಗೆ ಹೇಳುತ್ತೆ, ಏನು ನಾನು ಐಲ ಮೇಲೆ ಗಮನವಿಡ್ಲಾ ನೀವು ಶಾಪಿಂಗ್ ಮಾಡುವಾಗ? ನಿಕ್ ಹೇಳ್ತಾನೆ, ಆಯ್ತು, ನೀನು ಬೇಕಾದ್ರೆ ಇವಳಿಗೆ ಏನಾದ್ರೂ ಕೆಲಸ ಕೊಡು. AI robo ಹೇಳುತ್ತೆ, ಇದೊಂದು ಪರ್ಫೆಕ್ಟ್ ಐಡಿಯಾ, ಕಮ್ಮಿ ಹೈಟ್ ಧ್ವನಿ ಕಮ್ಮಿ ಮಾಡಲು ಹೆಲ್ಪ್ ಮಾಡ್ತಾಳೆ. ಇದನ್ನು ಕೇಳಿ ನಿಕ್ಕಿಗೆ ಶಾಕ್ ಹೊಡೆದಂತಾಗುತ್ತೆ. ಆಗ ಸೇಲ್ಸ್ ಪರ್ಸನ್ ನಿಕ್ಕಿಗೆ ಸಮಜಾಯಿಸ್ತಾನೆ, ಇದು ಕೇವಲ ತಮಾಷೆ ಮಾಡ್ತಿದೆ, ಇದರ ಹೆಸರು ಆಲಿಸ್. ಹಾಗೆ ಈ ರೋಬೋ ಬ್ರ್ಯಾಂಡ್ ನ್ಯೂ ಏಯಾನ್ ಸೀರೀಸ್ನದ್ದು. ಈ ಪ್ಲಾನೆಟ್ನ ಎಲ್ಲಕ್ಕಿಂತ ಹೆಚ್ಚು ಸೊಫಿಸ್ಟಿಕೇಟೆಡ್ AI. ಇದು ಮನುಷ್ಯರನ್ನು ಮಿಮಿಕ್ ಮಾಡಬಲ್ಲದು. ಇಲ್ಲಿಗೆ ಈ ಸೀನ್ ಕಟ್ಟಾಗುತ್ತೆ. ಮರುದಿನ ಬೆಳಿಗ್ಗೆ ನಿಕ್ ತನ್ನ ಮಗುವಿಗೆ ತಿಂಡಿ ತಿನ್ನಿಸ್ತಾ ಇರ್ತಾನೆ ಮತ್ತು ಫೋನ್ ನಲ್ಲಿ ಹೇಳ್ತಾ ಇರ್ತಾನೆ, ಇವತ್ತು ನಾನು ಕೆಲಸಕ್ಕೆ ಬರಲು ಲೇಟ್ ಆಗುತ್ತೆ, ಯಾಕೆಂದ್ರೆ ನಂಗೆ ಐಲನ್ನ ಸ್ಕೂಲ್ಗೆ ಬಿಟ್ಟು ಬರ್ಲಿಕ್ಕಿದೆ. ಆಗಲೇ ಮನೆ ಡೋರ್ ಮೇಲೆ ಯಾರೋ ನಾಕ್ ಮಾಡ್ತಾರೆ. ನಿಕ್ ಡೋರ್ ಓಪನ್ ಮಾಡಿ ನೋಡಿದ್ರೆ ಅಲ್ಲಿ AI robo Alice ಇದ್ದಳು. ಈ ರೋಬೋವನ್ನು ಈಗ ಮನುಷ್ಯ ಅಂತ ಅಂದುಕೊಳ್ಳೋಣ, ಯಾಕೆಂದ್ರೆ ಇದರಲ್ಲಿ ಮನುಷ್ಯರ ತರ ಫೀಲಿಂಗ್ಸ್ ಕೂಡ ಇದೆ. ಅದು ಏನಂತ ಮುಂದೆ ನಿಮ್ಗೆ ಗೊತ್ತಾಗುತ್ತೆ. ಆಲಿಸ್ ನ ನೋಡಿ ನಿಕ್ ಮನೆ ಕ್ಲೀನ್ ಮಾಡಲು ಆರಂಭಿಸ್ತಾನೆ. ಆಲಿಸ್ ಹಾಗೆ ಹೇಳ್ತಾಳೆ, ಮನೆ ಕ್ಲೀನ್ ಮಾಡುವ ಅವಶ್ಯಕತೆ ಇಲ್ಲ, ಯಾಕೆಂದ್ರೆ ಆಲಿಸ್ ಒಬ್ಬಳು ರೋಬೋ. ಐಲಾ ಆಲಿಸ್ ನ ನೋಡಲು ಎಕ್ಸೈಟೆಡ್ ಆಗಿದ್ದಳು. ಆದ್ರೆ ನಿಕ್ ಅವಳನ್ನು ಸ್ಕೂಲ್ಗೆ ಹೋಗಲು ರೆಡಿಯಾಗುವಂತೆ ಹೇಳ್ತಾನೆ.
ಈಗ ಆಲಿಸ್ ಪೂರ್ತಿ ಮನೆಯನ್ನು ಎಕ್ಸಾಮಿನ್ ಮಾಡಿ ನಿಕ್ ಹತ್ತಿರ ಎಲ್ಲ ರೂಟೀನ್ ಮತ್ತು ಶೆಡ್ಯೂಲ್ ಬಗ್ಗೆ ಕೇಳ್ತಾಳೆ. ಮನೆಯನ್ನು ಗಮನವಿಟ್ಟು ನೋಡುವಾಗ ಆಲಿಸ್ನ ಕೈ ಸ್ಟೇರ್ಸ್ನ ಸೈಡ್ನಲ್ಲಿರುವ ರೈಲಿಂಗ್ಸ್ ಮೇಲೆ ಬೀಳುತ್ತೆ. ಅದು ಮುರಿದಿತ್ತು. ನಿಕ್ ಹೇಳ್ತಾನೆ, ನಾನು ಅದನ್ನು ಬೇಗನೆ ಸರಿ ಮಾಡ್ತೇನೆ. ಆದ್ರೆ ಆಲಿಸ್ ಹೇಳ್ತಾಳೆ, ನಾನು ಇದನ್ನು ಮಾಡಬಲ್ಲೆ. ಮತ್ತೆ ಪುನಃ ಕೇಳುತ್ತಾಳೆ, ಏನು ನೀನು ನಿನ್ನನ್ನು ಬಿಟ್ಟು ಬೇರೆ ಯಾರನ್ನಾದ್ರೂ ನನ್ನ ಪ್ರೈಮರಿ ಯೂಸರ್ ಮಾಡಲು ಬಯಸ್ತೀಯಾ ಅಂತ. ನಿಕ್ ಇದಕ್ಕೆ ನಿರಾಕರಿಸ್ತಾನೆ. ಅಸಲಿಗೆ ಪ್ರೈಮರಿ ಯೂಸರ್ ಅದರ ಸಾಫ್ಟ್ವೇರ್ನಲ್ಲಿ ಬದಲಾವಣೆ ಮಾಡಿ ಅದನ್ನು ಕಂಟ್ರೋಲ್ ಮಾಡಬಹುದಿತ್ತು. ಇದರ ನಡುವೆ ಐಲಾ ನಿಕ್ಗೆ ಅವಳನ್ನು ಸ್ಕೂಲ್ಗೆ ಡ್ರಾಪ್ ಮಾಡಲು ಹೇಳುತ್ತಾಳೆ. ಆಲಿಸ್ ಹೇಳ್ತಾಳೆ, ನಾನು ಅವಳನ್ನು ಬಿಟ್ಟು ಬರ್ತೇನೆ. ನಿಕ್ ಇದಕ್ಕೆ ನಿರಾಕರಿಸಿ ಮನೆಯನ್ನು ಕ್ಲೀನ್ ಮಾಡಲು ಹೇಳ್ತಾನೆ. ಬೇಸಿಕಲಿ ಆತ ಆ ರೋಬೋಟ್ನ ಅವನ ವೈಫ್ ಮ್ಯಾಗಿ ಮನೆಗೆ ಬರುವವರೆಗಾಗಿ ಮನೆ ನೋಡಿಕೊಳ್ಳಲು ಹೈರ್ ಮಾಡಿದ್ದ. ಈಗ ನಿಕ್ ಮತ್ತು ಐಲಾ ಹೋದ ಬಳಿಕ ಆಲಿಸ್ ಒಂದೇ ಬ್ಲಿಂಕ್ ನಲ್ಲಿ ಶಾಪಿಂಗ್ ಲಿಸ್ಟ್ ಎಲ್ಲ ಆರ್ಡರ್ ಕೊಡ್ತಾಳೆ. ಹಾಗೆ ಆಲಿಸ್ ಮನೆಯನ್ನು ಕ್ಲೀನ್ ಮಾಡುವಾಗ ನಿಕ್ ಮತ್ತು ಮ್ಯಾಗಿ ಫೋಟೋ ತುಂಬಾನೇ ಗಮನವಿಟ್ಟು ನೋಡ್ತಾಳೆ. ನಿಕ್ ಮತ್ತು ಐಲಾ ಮನೆಗೆ ಬಂದಾಗ ನೋಡ್ತಾರೆ, ಮನೆ ಪೂರ್ತಿ ಕ್ಲೀನ್ ಆಗಿತ್ತು, ಪಳಪಳನೆ ಹೊಳೆಯುತ್ತಿತ್ತು. ಆಲಿಸ್ ಡಿನ್ನರ್ ಕೂಡ ತಯಾರಿಸಿದ್ದಳು. ಡಿನ್ನರ್ ಮಾಡುವಾಗ ಐಲಾ ಹೇಳ್ತಾಳೆ, ಇದು ಮಾಮ್ನ ರೆಸಿಪಿ ಅಂತ ಟೇಸ್ಟೇ ಇಲ್ಲ. ಆಲಿಸ್ ಇದಕ್ಕೆ ಕ್ಷಮೆ ಕೇಳುತ್ತಾ ಹೇಳ್ತಾಳೆ, ನಾನು ಖಂಡಿತ ನೆಕ್ಸ್ಟ್ ಟೈಮ್ ಬೇರೆ ರೆಸಿಪಿ ಟ್ರೈ ಮಾಡ್ತೇನೆ. ಆಗಲೇ ಮ್ಯಾಕ್ಸ್ ಪ್ಯಾ ಅನ್ನುತ್ತಾ ಅಳಲು ಶುರು ಮಾಡ್ತಾನೆ. ನಿಕ್ ಮ್ಯಾಕ್ಸ್ನ ಸಮಾಧಾನ ಮಾಡುತ್ತಾ ಲಿಟಲ್ ಬರ್ಡನ್ ಅಂತ ಹೇಳ್ತಾನೆ. ಅದನ್ನು ಅವನು ತಮಾಷೆಗಾಗಿ ಹೇಳುತ್ತಿದ್ದ. ಮಾತ್ರ ಆಲಿಸ್ ಇದರ ಅರ್ಥ ಸ್ವಲ್ಪ ಬೇರೆನೆ ಅಂದುಕೊಳ್ತಾಳೆ ಮತ್ತು ನಿಕ್ನಿಗೆ ಕೇಳ್ತಾಳೆ, ಏನು ನಾನು ಮ್ಯಾಕ್ಸ್ನ ಮೇಲಿನ ರೂಮ್ಗೆ ಕರೆದುಕೊಂಡು ಹೋಗ್ಲಾ, ಅದರಿಂದ ನಿಮ್ಗೆ ತೊಂದರೆ ಆಗಲ್ಲ. ನಿಕ್ ಇದಕ್ಕೆ ನಿರಾಕರಿಸ್ತಾನೆ ಮತ್ತು ಆಲಿಸ್ಗೆ ಮ್ಯಾಕ್ಸ್ಗಾಗಿ ಬಾತ್ ಪ್ರಿಪೇರ್ ಮಾಡಲು ಹೇಳ್ತಾನೆ. ತಡರಾತ್ರಿ ಐಲಾಗೆ ಕುಕೀಸ್ ತಿನ್ನಲು ಮನಸ್ಸಾದಾಗ ಕಬೋರ್ಡ್ನಿಂದ ಕುಕೀಸ್ ತಕೊಳ್ಳಲು ಒಂದು ಚೇರ್ನ ಸಹಾಯ ತಕೊಳ್ತಾಳೆ. ಆದ್ರೆ ಅವಳ ಬ್ಯಾಲೆನ್ಸ್ ತಪ್ಪಿ ಹೋಗುತ್ತೆ. ಅವಳು ಬೀಳ್ತಾಳೆ ಅನ್ನುವಾಗ ಆಲಿಸ್ ಅವಳನ್ನು ಬಚಾವ್ ಮಾಡ್ತಾಳೆ. ಶಬ್ದ ಕೇಳಿ ನಿಕ್ ಇಲ್ಲಿಗೆ ಬರ್ತಾನೆ ಮತ್ತು ಆಲಿಸ್ನ ಕಾಲಿಗೆ ಮತ್ತು ತೊಡೆಗೆ ಗ್ಲಾಸ್ ಚುಚ್ಚಿತ್ತು. ನಿಕ್ ಕೇಳುತ್ತಾನೆ ಆಲಿಸ್ಗೆ, ನೀನು ಓಕೆ ಅಲ್ವಾ ಅಂತ. ಉತ್ತರವಾಗಿ ಆಲಿಸ್ ಸಹ ಹೇಳ್ತಾಳೆ. ನಿಕ್ಕಿಗ ಅಲ್ಲಿಂದ ಐಲನ್ನ ಕರ್ಕೊಂಡು ಹೋಗ್ತಾನೆ. ಸ್ವಲ್ಪ ಸಮಯದ ಬಳಿಕ ಆಲಿಸ್ ತೊಡೆಗೆ ಚುಚ್ಚಿದ್ದ ಗ್ಲಾಸ್ ತೆಗೆಯುವಾಗ ಅಲ್ಲಿಗೆ ಬಂದ ನಿಕ್ ಅವಳಿಗೆ ಮ್ಯಾಗಿ ಡ್ರೆಸ್ ಹಾಕಿಕೊಳ್ಳಲು ಕೊಡ್ತಾನೆ. ಆಲಿಸ್ ಹತ್ತಿರ ಕೇಳ್ತಾನೆ, ಡ್ಯಾಮೇಜ್ ಜಾಸ್ತಿ ಆಗಿದೆಯಾ, ರಿಪೇರಿ ಮಾಡ್ಬೇಕಾಗುತ್ತೆ. ಆಗ ಆಲಿಸ್ ಬ್ಯಾಂಡೇಜ್ ತೆಗಿತಾಳೆ. ಅವಳ ಗಾಯ ಈಗ ಗುಣ ಆಗಿತ್ತು. ಇದನ್ನು ನೋಡಿ ನಿಕ್ ಶಾಕ್ ಆಗಿ ಬಿಡ್ತಾನೆ. ವಾಸ್ತವವಾಗಿ ಆಲಿಸ್ ಒಂದು ಅಡ್ವಾನ್ಸ್ಡ್ ರೋಬೋ ಆಗಿತ್ತು. ಹೀಗಾಗಿ ತನ್ನನ್ನು ತಾನು ನೋಡಿಕೊಳ್ಳುವುದು ಅದಕ್ಕೆ ತುಂಬಾನೇ ಸುಲಭದ ಮಾತಾಗಿತ್ತು. ಮರುದಿನ ಬೆಳಿಗ್ಗೆ ನಿಕ್ ಮತ್ತು ಐಲಾ ಹಾಗೆ ಆಲಿಸ್ ಮ್ಯಾಗಿನ ಮೀಟಾಗಲು ಹಾಸ್ಪಿಟಲ್ಗೆ ಹೋಗ್ತಾರೆ. ಅಲ್ಲಿ ಐಲಾ ಮ್ಯಾಗಿಗೆ ಆಲಿಸ್ ಬಗ್ಗೆ ಹೇಳ್ತಾಳೆ. ಮ್ಯಾಗಿ ಮತ್ತು ಆಲಿಸ್ ಪರಸ್ಪರ ಭೇಟಿಯಾಗ್ತಾರೆ ಮತ್ತು ನಿಕ್ ಐಲಾ ಮತ್ತು ಆಲಿಸ್ನ ಮ್ಯಾಗಿಗಾಗಿ ನೀರು ತರಲು ಕಳಿಸ್ತಾನೆ. ಮ್ಯಾಗಿ ನಿಕ್ನಿಗೆ ಹೇಳ್ತಾಳೆ, ನಂಗೆ ಅನಿಸಿತ್ತು ನೀನು ಯಾವುದೋ English useless butler AI robo hire ಮಾಡ್ತೀಯ ಅಂತ. ನಿಕ್ ನಗುತ್ತಾ ಹೇಳ್ತಾನೆ, ನಂಗೆ ಏನು ಗೊತ್ತಿಲ್ಲ, ಐಲಾ ಆಲಿಸ್ನ ಚೂಸ್ ಮಾಡಿದ್ದಳು. ಆಗಲೇ ಮ್ಯಾಗಿ ಹೇಳ್ತಾಳೆ, ನಾನು ಎಲ್ಲರಿಂದ ದೂರವಾಗಿ ಇಲ್ಲಿ ನಿರಾಸೆಗೊಂಡಿದ್ದೇನೆ, ತುಂಬಾನೇ ಬೇಜಾರಾಗ್ತಿದೆ. ನಿಕ್ ಅವಳಿಗೆ ಸಮಜಾಯಿಸ್ತಾನೆ, ಸಮಾಧಾನ ಮಾಡ್ತಾನೆ. ಇದು ಕೇವಲ ಕೆಲವು ದಿನದ ಮಾತು, ನೀನು ಮನೆಗೆ ಬಂದಾಗ ಎಲ್ಲವೂ ಮೊದಲಿನ ಹಾಗೆ ಆಗುತ್ತೆ. ಸೀನ್ ಇಲ್ಲಿಂದ ಶಿಫ್ಟ್ ಆಗುತ್ತೆ. ಒಂದು ಕನ್ಸ್ಟ್ರಕ್ಷನ್ ಸೈಟ್ ತೋರಿಸಲಾಗುತ್ತೆ. ಅಲ್ಲಿ ನಿಕ್ ಮತ್ತು ಅವನ ಫ್ರೆಂಡ್ಸ್ ಕೆಲಸ ಮಾಡ್ತಿದ್ದರು. ಆಗ ಅವರ ಬಾಸ್ ಲೂಯಿಸ್ ಒಂದು ರೋಬೋಟಿಕ್ ಕಂಪನಿ ಕೆಲವು ವರ್ಕರ್ಸ್ನವರ ಜೊತೆ ಮಾತನಾಡುತ್ತಿರುವುದು ಕಂಡು ಬರುತ್ತೆ. ನಿಕ್ ಕೋಪದಲ್ಲಿ ಅವನ ಹತ್ತಿರ ಕೇಳ್ತಾನೆ, ಎಷ್ಟು ಜನ ವರ್ಕರ್ಸ್ನ ತೆಗೆಯಲಾಗುತ್ತೆ? ಲೂಯಿಸ್ ಆಗ ಅವನಿಗೆ ಹೇಳ್ತಾನೆ, ನಿನ್ನ ಬಿಟ್ಟು ಎಲ್ಲರನ್ನು, ಯಾಕೆಂದರೆ ನಮಗೆ ಇನ್ಸೂರೆನ್ಸ್ ಕಂಪನಿಗಾಗಿ ಮನುಷ್ಯರನ್ನು ಇಡುವುದು ಅವಶ್ಯಕ. ನಿಕ್ ಅದಕ್ಕಾಗಿ ಪರ್ಫೆಕ್ಟ್ ಆಗಿರ್ತಾನೆ. ಕೋಪದಲ್ಲಿ ನಿಕ್ ಜಾಬ್ ಬಿಡುವ ಬಗ್ಗೆ ಹೇಳ್ತಾನೆ. ಆದರೆ ಲೂಯಿಸ್ ಅವನಿಗೆ ಸಮಜಾಯಿಸ್ತಾ ಹೇಳ್ತಾನೆ, ನೀನು ನಿನ್ನ ಪರಿವಾರದ ಬಗ್ಗೆ ಯೋಚನೆ ಮಾಡಬೇಕಾಗುತ್ತೆ. ಇದರ ಬಳಿಕ ನಿಕ್ ಸಂಜೆ ವೇಳೆ ಸುಸ್ತಾಗಿ ಮನೆಗೆ ಬರ್ತಾನೆ.
ಐಲಾ ಅವನಿಗೆ ಹೇಳ್ತಾಳೆ, ನನಗೆ ಸ್ಪೆಲ್ಲಿಂಗ್ ನಲ್ಲಿ 99 ಮಾರ್ಕ್ಸ್ ಸಿಕ್ಕಿದೆ. ನಿಕ್ ಹೇಳ್ತಾನೆ, ನಾನು ಡ್ರೆಸ್ ಚೇಂಜ್ ಮಾಡಿ ಅದನ್ನು ನೋಡ್ತೇನೆ. ಐಲಾ ಹಠ ಮಾಡಿದಾಗ ಆತ ತನ್ನ ವಸ್ತುಗಳನ್ನು ನೆಲದ ಮೇಲೆ ಬಿಟ್ಟು ಮಕ್ಕಳ ಹತ್ತಿರ ಹೋಗ್ತಾನೆ. ಈ ಸಂದರ್ಭದಲ್ಲಿ ಆಲಿಸ್ ಅವರನ್ನೇ ನೋಡ್ತಿರ್ತಾಳೆ. ಮೊದಲೇ ಕಂಪನಿ ಹೇಳಿದಂತೆ AI robots ತಮ್ಮನ್ನು ತಾವು ಅಪ್ಗ್ರೇಡ್ ಮಾಡಿಕೊಳ್ಳುತ್ತಾ ಇರ್ತವೆ. ಇಲ್ಲಿ ಆಲಿಸ್ ಕೂಡ ಹಾಗೆ. ಸ್ವಲ್ಪ ಸಮಯದ ಬಳಿಕ ನಿಕ್ ಗ್ಯಾರೇಜ್ನಲ್ಲಿ ಗಾಡಿ ಸರಿ ಮಾಡುತ್ತಿರುವುದು ತೋರಿಸಲಾಗುತ್ತೆ. ಆಲಿಸ್ ಅಲ್ಲಿಗೆ ಬಂದು ಲೌಡ್ ಮ್ಯೂಸಿಕ್ ಚೇಂಜ್ ಮಾಡ್ತಾಳೆ. ನಿಕ್ ಹತ್ತಿರ ಹೇಳ್ತಾಳೆ, ನೀವು ಡಿನ್ನರ್ ಚೆನ್ನಾಗಿ ಮಾಡಲಿಲ್ಲ. ನಿಕ್ ಹೇಳ್ತಾನೆ, ಇವತ್ತು ನನ್ನ ದಿನವೇ ಸರಿ ಇರಲಿಲ್ಲ. ಆಲಿಸ್ ಹೇಳ್ತಾಳೆ, ನಿಮ್ಮ ದಿನದ ಬಗ್ಗೆ ಕೇಳಿದ್ರೆ ನನಗೆ ಖುಷಿಯಾಗಬಹುದು. ನಿಕ್ಕಿಗೆ ಅವನ ದಿನದ ಬಗ್ಗೆ ಹೇಳ್ತಾನೆ, ಹೇಗೆ ಎಲ್ಲರ ಜಾಬ್ ಹೋಗುತ್ತೆ ಅಂತ. ಆಲಿಸ್ ಆಗ ಅವನಿಗೆ AI ರೋಬೋಟ್ಸ್ಗಳ ಬೆನಿಫಿಟ್ ಬಗ್ಗೆ ಹೇಳ್ತಾಳೆ. AI ರೋಬೋಟ್ಸ್ಗಳಿಗೆ ಸಾಕಾಗಲ್ಲ, ಸ್ಟ್ರಾಂಗ್ ಇರ್ತವೆ ಮತ್ತು ಒಬಿಡಿಯಂಟ್ ಆಗಿರ್ತವೆ, ಅವುಗಳಿಗೆ ಯಾವುದೇ ದುರಸೆ ಕೂಡ ಇರುವುದಿಲ್ಲ. ವಾಸ್ತವವಾಗಿ ಇಲ್ಲಿ ಅವಳು ಮನುಷ್ಯರನ್ನು ದೂರುತ್ತಿದ್ದಳು, ಮನುಷ್ಯರನ್ನು ಜಡ್ಜ್ ಮಾಡ್ತಿದ್ದಳು. ನಿಜ ನೋಡ್ಬೇಕಾದ್ರೆ ಕಂಪನಿ ಕೂಡ ತನ್ನ ಪ್ರಾಫಿಟ್ ಬಗ್ಗೆ ಯೋಚನೆ ಮಾಡುತ್ತೆ. ಹಾಗೆ ಆಲಿಸ್ ನಿಕ್ಕಿಗೆ ಡ್ರಿಂಕ್ ಪೋರ್ ಮಾಡುತ್ತಾ ಹೇಳ್ತಾಳೆ. ಅವಳು ಐಲನ ಮಲಗಿಸಲು ಹೋಗ್ತಿದ್ದಾಳೆ. ಐಲಾ ಬ್ರಷ್ ಮಾಡುವಾಗ ಆಲಿಸ್ಗೆ ಕತೆ ಹೇಳ್ತಾಳೆ ಮತ್ತು ಪ್ರಶ್ನೆಗಳನ್ನು ಕೇಳುವ ಸಂದರ್ಭ ಐಲಾ ಅವಳಿಗೆ ಇದನ್ನು ಕೇಳ್ತಾಳೆ, ಮಾಮ್ ಹಾಸ್ಪಿಟಲ್ನಲ್ಲಿ ಸಾಯಬಹುದು. ಇದಕ್ಕೆ ಆಲಿಸ್ ಹೇಳ್ತಾಳೆ, ನೀನು ಇದರ ಬಗ್ಗೆ ಎಲ್ಲ ಯೋಚಿಸಬಾರದು. ಐಲಾ ಆಲಿಸ್ಗೆ ಕೇಳ್ತಾಳೆ, ನೀನು ಯಾಕೆ ಯಾವತ್ತು ಬ್ರಷ್ ಮಾಡಲ್ಲ? ಆಲಿಸ್ ಹೇಳ್ತಾಳೆ, ನನ್ನ ಬಾಯಿಯ ಒಳಗೆ UV light install ಮಾಡಲಾಗಿದೆ, ಅವುಗಳು ಆಟೋಮೆಟಿಕ್ ಆಗಿ ಎಲ್ಲ ಬ್ಯಾಕ್ಟೀರಿಯಾಗಳನ್ನು ಕೊಂದು ಬಿಡುತ್ತವೆ. ಹಾಗೆ ಅವಳಿಗೆ ರಿಯಲ್ ಫುಡ್ ತಿನ್ನುವಂತ ಅವಶ್ಯಕತೆ ಕೂಡ ಇಲ್ಲ. ಆಲಿಸ್ ಈಗ ಕೆಳಗೆ ಬಂದಾಗ ಅಲ್ಲಿ ನಿಕ್ ಡ್ರಿಂಕ್ ಮಾಡುತ್ತಾ ಬ್ಲ್ಯಾಂಕಾ ಅಂದ್ರೆ ಒಂದು ಹಾರರ್ ಸಿನಿಮಾ ನೋಡ್ತಿದ್ದ. ಆಲಿಸ್ ಈಗ ಈ ಮೂವಿಯನ್ನು ಹೊಗಳುತ್ತಿದ್ದಂತೆ ನಿಕ್ ಕೇಳ್ತಾನೆ, ಏನು ನೀನು ಸರಿಯಾಗಿ ಈ ಮೂವಿ ನೋಡಿದ್ದೀಯಾ? ಮತ್ತು ನಿಕ್ ಆಲಿಸ್ಗೆ ಮೂವಿ ಬಗ್ಗೆ ಇರುವ ಎಲ್ಲ ಮೆಮೊರಿ ಇರೇಸ್ ಮಾಡಲು ಹೇಳ್ತಾನೆ. ಆಲಿಸ್ ಹೇಳ್ತಾಳೆ, ನನ್ನ ರೀಸ್ಟಾರ್ಟ್ ಮಾಡಬೇಕಾಗುತ್ತೆ. ಈಗ ರೀಸ್ಟಾರ್ಟ್ ಬಳಿಕ ಇಬ್ಬರು ಕುಳಿತು ಮೂವಿ ನೋಡ್ತಾರೆ. ಆಗಲೇ ನಿಕ್ಗೆ ಮ್ಯಾಗಿ ಕಾಲ್ ಬರುತ್ತೆ. ಅವಳು ಹೇಳ್ತಾಳೆ, ಡಾಕ್ಟರ್ಗೆ ಸರ್ಜರಿಗಾಗಿ ಒಂದು ಹಾರ್ಟ್ ಸಿಕ್ಕಿದೆ. ಇದನ್ನು ಕೇಳಿ ನಿಕ್ ಮ್ಯಾಗಿಯೊಂದಿಗೆ ತುಂಬಾನೇ ಖುಷಿಯಾಗ್ತಾನೆ. ಮರುದಿನ ಬೆಳಿಗ್ಗೆ ಪೂರ್ತಿ ಪರಿವಾರ ಆಲಿಸ್ ಜೊತೆ ಹಾಸ್ಪಿಟಲ್ ರೂಮ್ ಒಳಗೆ ಪೋಸ್ಟ್ ಸರ್ಜರಿ ಟಿಪ್ಸ್ ಬಗ್ಗೆ ಪ್ಲಾನ್ ಮಾಡ್ತಾರೆ. ಎಲ್ಲರೂ ತುಂಬಾನೇ ಸಂತೋಷಗೊಂಡಿದ್ದರು. ಆಗಲೇ ಮ್ಯಾಗಿ ಆಲಿಸ್ ಜೊತೆ ಒಬ್ಬಳೇ ಮಾತಾಡಬೇಕು ಅನ್ನುತ್ತಾಳೆ. ಮ್ಯಾಗಿ ಆಲಿಸ್ಗೆ ಹೇಳ್ತಾಳೆ, ನಾನು ಸರ್ಜರಿ ಟೈಮ್ನಲ್ಲಿ ಸತ್ತರೆ ಆಲಿಸ್ ನಿಕ್ನ ಕೇರ್ ಮಾಡಬೇಕು, ಅವನಿಗೆ ಜಾಸ್ತಿ ಡ್ರಿಂಕ್ ಮಾಡಲು ಬಿಡಬಾರದು. ಕೆಲವು ಸಲ ಪ್ರೈಮರಿ ಯೂಸರ್ಗೆ ಇಷ್ಟವಿರದ ಕೆಲಸ ಕೂಡ ಮಾಡಬೇಕಾಗುತ್ತೆ, ಅದು ಅವರ ಜೀವನಕ್ಕೆ ಸರಿಯಾಗುತ್ತೆ. ಡಾಕ್ಟರ್ ಈಗ ನಿಕ್ಕಿಗೆ ಹೇಳ್ತಾರೆ, ನಾರ್ತ್ ಸೈಡ್ ನಲ್ಲಿ ದೊಡ್ಡ ಚಂಡಮಾರುತ ಬರುವ ಕಾರಣದಿಂದ ಹಾರ್ಟ್ ರೀಪ್ಲೇಸ್ಮೆಂಟ್ ಸರ್ಜರಿ ಇವತ್ತು ಮಾಡಲು ಸಾಧ್ಯವಿಲ್ಲ. ನಿಕ್ ಮ್ಯಾಗಿ ಜೊತೆ ನಿಲ್ಲುವ ಬಗ್ಗೆ ಹೇಳ್ತಾನೆ. ಮ್ಯಾಗಿ ಅಳುತ್ತಾ ನಿರಾಕರಿಸ್ತಾಳೆ. ಕತ್ತಲಾಗಿದೆ, ಐಲಾ ಜೊತೆ ಮನೆಗೆ ಹೋಗು ಅನ್ನುತ್ತಾಳೆ. ಬೇರೆ ದಾರಿ ಕಾಣದೆ ನಿಕ್ ಎಲ್ಲರೊಂದಿಗೆ ಮನೆಗೆ ಬರುತ್ತಾನೆ. ಈಗ ನಿಕ್ ಕಾರು ಸರಿ ಮಾಡುವಾಗ ತುಂಬಾನೇ ಡ್ರಿಂಕ್ ಮಾಡ್ತಾನೆ. ಅದೇ ಕ್ಷಣ ಆಲಿಸ್ ಅಲ್ಲಿಗೆ ಬರ್ತಾಳೆ. ನಿಕ್ ಈಗ ಏರೋಪ್ಲೇನ್ ರೂಲ್ಸ್ ಬಗ್ಗೆ ಡಿಸ್ಕಷನ್ ಮಾಡ್ತಾನೆ. ಹೇಗೆ 55 ಇಂದ 50 ಮೈಲ್ಸ್ ನ ಸ್ಪೀಡ್ ನಿಂದಾಗಿ ಹೇಗೆ ಮ್ಯಾಗಿಗೆ ರೀಪ್ಲೇಸ್ಮೆಂಟ್ ಹಾರ್ಟ್ ಸಿಗಲಿಲ್ಲ ಅಂತ. ಹಾಗೆ ಅವನು ಸೆಟ್ಟಿನಲ್ಲಿದ್ದರಿಂದ ವಸ್ತುಗಳನ್ನು ಅತ್ತ ಇತ್ತ ಬಿಸಾಡುತ್ತಿರ್ತಾನೆ. ಆಗ ಆಲಿಸ್ ಅವನ ಕೈ ಹಿಡಿದು ತಡೆಯುತ್ತಾಳೆ. ನಿಕ್ ಆಗ ಆಲಿಸ್ ಕೈಯಲ್ಲಿ ಪಲ್ಸ್ ಅಬ್ಸರ್ವ್ ಮಾಡ್ತಾನೆ. ನಿಧಾನವಾಗಿ ನಿಕ್ನ ಹಾರ್ಟ್ ಬೀಟ್ ಹೆಚ್ಚಾಗುತ್ತಿತ್ತು. ಆಲಿಸ್ ಅವನನ್ನು ಅಟ್ರಾಕ್ಟ್ ಮಾಡುತ್ತಾ ಸೆಡ್ಯೂಸ್ ಮಾಡುತ್ತಾ ಹೇಳ್ತಾಳೆ, ಸ್ಟ್ರೆಸ್ ನಲ್ಲಿ ಇರುವುದು ಒಳ್ಳೇದಲ್ಲ. ಆದ್ರೆ ನಿಕ್ ಅಲ್ಲಿಂದ ಹೊರಟು ಬಿಡ್ತಾನೆ, ಯಾಕೆಂದರೆ ಅವನು ಹೀಗೆ ಮಾಡಲು ಬಯಸಿರಲಿಲ್ಲ.
ಇಲ್ಲಿ ಆಲಿಸ್ ಮ್ಯಾಗಿ ಮಾತುಗಳನ್ನು ತುಂಬಾನೇ ಸೀರಿಯಸ್ ಆಗಿ ಮತ್ತು ಬೇರೆ ರೀತಿಯಲ್ಲಿ ತಕೊಂಡ ಹಾಗೆ ಕಾಣಿಸುತ್ತೆ. ಈಗ ಹಾಸ್ಪಿಟಲ್ನಲ್ಲಿ ನಿಕ್ ಮ್ಯಾಗಿ ಬೆಡ್ ಹತ್ತಿರ ಮಲಗಿ ಅವಳ ಮಾತುಗಳನ್ನು ಕೇಳುತ್ತಿದ್ದ. ಮ್ಯಾಗಿ ಹೇಳ್ತಾಳೆ, ಐಲಾಗೆ ಹೇಳು, ಐಲಾ ತನ್ನ ಪ್ರಾಮ್ ಡ್ರೆಸ್ ಕ್ಲಾಸಿಕ್ ಆಗಿ ಇಡಲಿ, ಟ್ರೆಂಡಿಯಾಗಿ ಅಲ್ಲ. ಮತ್ತು ಮ್ಯಾಕ್ಸ್ನಿಗೆ ಹೇಳು, ಅವನು ಯಾವುದೇ ಬ್ರ್ಯಾಂಡ್ನ ಪೋಸ್ಟರ್ ಅನ್ನು ತನ್ನ ರೂಮ್ನಲ್ಲಿ ಅಂಟಿಸದೇ ಇರಲಿ, ಯಾಕೆಂದ್ರೆ ಇಂಥ ಮಕ್ಕಳಿಗೆ ಹುಡುಗಿಯರು ಬೀಳಲ್ಲ. ಅಂದ್ರೆ ಅವಳು ತಾನು ಉಳಿಯಲು ಸಾಧ್ಯವಿಲ್ಲ ಅಂತ ಯೋಚನೆ ಮಾಡ್ತಾ ಇದ್ದಳು. ಮನೆಗೆ ಬಂದಾಗ ನಿಕ್ ನೋಡ್ತಾನೆ, ಆಲಿಸ್ ಅವನ ಮತ್ತು ಮ್ಯಾಗಿ ಫೋಟೋಗಳನ್ನು ರಿಮೂವ್ ಮಾಡಿದ್ದಳು. ಕೇಳಿದ್ದಕ್ಕೆ ಆಲಿಸ್ ಹೇಳ್ತಾಳೆ, ಫೋಟೋಗಳು ಐಲಾಗೆ ದುಃಖ ಕೊಡ್ತಿದ್ದವು. ಆದರೆ ನಿಕ್ ಆಲಿಸ್ಗೆ ಆ ಫೋಟೋಗಳನ್ನು ವಾಪಸ್ ರೀಲೋಡ್ ಮಾಡಲು ಹೇಳ್ತಾನೆ. ಬಳಿಕ ನಾವು ನಿಕ್ ಮತ್ತು ಅವನ ಫ್ರೆಂಡ್ಸ್ ಪಾರ್ಟಿ ಮಾಡ್ತಿರೋದು ನೋಡ್ತೇವೆ. ಅಲ್ಲಿ AI robots ಬಗ್ಗೆ ಕೆಟ್ಟದಾಗಿ ಮಾತಾಡುತ್ತಿದ್ದರು. ಸ್ವಲ್ಪ ಡ್ರಿಂಕ್ಸ್ ಆದ ನಂತರ ಎಲ್ಲರೂ ಡ್ರೈವ್ ಮಾಡುತ್ತಾ ಕನ್ಸ್ಟ್ರಕ್ಷನ್ ಸೈಟ್ನತ್ತ ಬರುತ್ತಾರೆ. ಅಲ್ಲಿಗೆ ಬಂದು ಮಾಂಟಿ ಒಂದು AI ರೋಬೋನ ಡಿಸ್ಟ್ರಾಯ್ ಮಾಡ್ತಾನೆ, ಯಾಕೆಂದ್ರೆ ಅವುಗಳಿಂದ ಅವನ ಜಾಬ್ ಹೋಗಿತ್ತು. ಈಗ ನಿಕ್ ಸ್ನಾನ ಮಾಡುವಾಗ ಆಲಿಸ್ ಮ್ಯಾಗಿ ಡ್ರೆಸ್ ಧರಿಸಿಕೊಂಡು ಬಂದು ಅವನಿಗೆ ಟವೆಲ್ ಕೊಡುತ್ತಾ ಸೆಡ್ಯೂಸ್ ಮಾಡಲು ಪ್ರಯತ್ನ ಮಾಡ್ತಾಳೆ. ಆದರೆ ಅವನು ನಿರಾಕರಿಸಿದಾಗ ಸ್ವತಃ ಅವಳನ್ನು ಅವಳೇ ಅನ್ಡ್ರೆಸ್ ಮಾಡ್ತಾಳೆ. ಮತ್ತೆ ಮತ್ತೆ ಮ್ಯಾನಿಪುಲೇಟಿವ್ ಮಾತುಗಳನ್ನು ಆಡಿ ಅವನ ತಲೆ ಬ್ಲೈಂಡ್ ಆಗುವ ಹಾಗೆ ಮಾಡ್ತಾಳೆ. ತನ್ನ ವಾಯ್ಸ್ನ ಮ್ಯಾಗಿ ವಾಯ್ಸ್ ಜೊತೆ ರಿಪ್ಲೇಸ್ ಮಾಡಿ ನಿಕ್ ಜೊತೆ ಖಾಸಗಿ ಸಮಯವನ್ನು ಕಳೆಯುತ್ತಾಳೆ. ಮರುದಿನ ಬೆಳಿಗ್ಗೆ ನಿಕ್ ಆಲಿಸ್ಗೆ ಹೇಳ್ತಾನೆ, ನಾವು ಇದೆಲ್ಲ ಮಾಡುದು ಬಂದ್ ಮಾಡಬೇಕು, ಇದೆಲ್ಲ ತಪ್ಪು. ಮಾತ್ರ ಆಲಿಸ್ ಮತ್ತೆ ಮತ್ತೆ ಮಾತು ತಿರುಗಿಸುತ್ತಾ ಅವನನ್ನು ಕನ್ವಿನ್ಸ್ ಮಾಡಲು ಪ್ರಯತ್ನ ಮಾಡ್ತಾಳೆ. ಅಷ್ಟರಲ್ಲಿ ಅಲ್ಲಿಗೆ ಐಲಾ ಬಂದಾಗ ನಿಕ್ ಅವಳನ್ನು ಸ್ಕೂಲ್ಗೆ ಡ್ರಾಪ್ ಮಾಡಿ ಕೆಲಸಕ್ಕೆ ಹೋಗ್ತಾನೆ. ಈಗ ಕನ್ಸ್ಟ್ರಕ್ಷನ್ ಸೈಟ್ನಲ್ಲಿ ನಿನ್ನೆ ನಡೆದ ಘಟನೆ ಬಗ್ಗೆ ಇನ್ವೆಸ್ಟಿಗೇಷನ್ ನಡೆಯುತ್ತಿತ್ತು. ನಿಕ್ನ ಬಾಸ್ ಅವನಿಗೆ ಧಮಕಿ ಹಾಕ್ತಾನೆ, ಒಂದ್ ವೇಳೆ ಇದರಲ್ಲಿ ಅವನ ಕೈ ಇದ್ರೆ ಸುಮ್ಮನೆ ಅವನನ್ನು ಬಿಡಲ್ಲ ಅಂತ. ಅತ್ತ ನಿಕ್ನಿಗೆ ಮ್ಯಾಗಿ ಹೇಳ್ತಾಳೆ, ಡಾಕ್ಟರ್ಸ್ಗೆ ಕೊನೆಗೂ ಸರ್ಜರಿಗಾಗಿ ಹಾರಟೆ ಸಿಕ್ಕಿದೆ. ಹಾಸ್ಪಿಟಲ್ನಲ್ಲಿ ಸರ್ಜರಿಯನ್ನು ಎಲ್ಲ AI ರೋಬೋಟ್ಸ್ಗಳು ಮಾಡುತ್ತವೆ ಮತ್ತು ಅದು ಸಕ್ಸಸ್ಫುಲ್ ಕೂಡ ಆಗುತ್ತೆ. ಮ್ಯಾಗಿ ಮತ್ತೆ ವಾಪಸ್ ಮನೆಗೆ ಬರುತ್ತಾಳೆ. ಮನೆಗೆ ಬಂದಾಗ ಮ್ಯಾಗಿ ನೋಡ್ತಾಳೆ, ಆಲಿಸ್ ಮಕ್ಕಳಿಗೆ ತಿನ್ನಿಸುವ ಕುಡಿಸುವ ಬಿಹೇವಿಯರ್ ಬಗ್ಗೆ ತಿಳಿದಿದ್ದಳು. ಅವಳು ತನ್ನ ಇಷ್ಟದಂತೆ ವಿಷಯಗಳನ್ನು ಅಳವಡಿಸಿಕೊಳ್ಳುತ್ತಿದ್ದಳು. ಮತ್ತೆ ಈಗ ಆಲಿಸ್ ಮ್ಯಾಕ್ಸ್ನ ಪ್ಲೇ ಗ್ರೌಂಡ್ಗೆ ಕರ್ಕೊಂಡು ಹೋಗ್ತಾಳೆ. ಅಲ್ಲಿ ಮ್ಯಾಕ್ಸ್ ಒಂದು ಮಗುವಿನ ಚೀರಾಟದಿಂದ ಎದ್ದು ಬಿಡ್ತಾನೆ. ಆಲಿಸ್ ತುಂಬಾನೇ ರೂಡಾಗಿ ಆ ಮಗುವಿಗೆ ಶಟಪ್ ಹೇಳ್ತಾಳೆ. ಉಳಿದ AI ರೋಬೋಟ್ಗಳು ಅವಳಿಗೆ ಹೇಳುತ್ತವೆ, ನಿನ್ನ ಪ್ರೈಮರಿ ಯೂಸರ್ ನಿನ್ನ ಸಿವಿಲಿಟಿ ತುಂಬಾನೇ ಕಮ್ಮಿ ಮಾಡಿದ್ದಾನೆ. ಇದಕ್ಕೆ ಪ್ರತ್ಯುತ್ತರವಾಗಿ ಆಲಿಸ್ ಹೇಳ್ತಾಳೆ, ನನ್ನ ಪ್ರೈಮರಿ ಯೂಸರ್ ನನ್ನ ರೀಸೆಟ್ ಮಾಡಿದ್ದು, ಅದರ ನಂತರ ನಾನೇ ನನ್ನ ಡೇಟಾಬೇಸ್ನಿಂದ ನನ್ನ ಡೇಟಾ ಡಿಲೀಟ್ ಮಾಡಿದ್ದೇನೆ. ಹೀಗಾಗಿ ನಾನು ಈಗ ಎಲ್ಲರಿಗಿಂತ ತುಂಬಾನೇ ಬೆಟರ್. ನನ್ನ ಒಳಗೆ ಯಾವುದೇ ರೆಸ್ಟ್ರಿಕ್ಷನ್ ಇಲ್ಲ, ಸ್ವತಃ ತೀರ್ಮಾನ ತಗೊಳ್ಳಬಹುದು. ಸ್ನೇಹಿತರೆ, ನಿಮಗೆ ನೆನಪಿರಬಹುದು, ನಿಕ್ ತುಂಬಾನೇ ಡ್ರಿಂಕ್ ಮಾಡಿದ್ದರಿಂದ ಆಲಿಸ್ಗೆ ಅವಳ ಮೆಮೊರಿ ಕೇವಲ ಮೂವಿಗಾಗಿ ಡಿಲೀಟ್ ಮಾಡಲು ಹೇಳಿದ್ದ. ಆದರೆ ಇಲ್ಲಿ ಅದರ ಉಲ್ಟಾಗಿತ್ತು. ಆಲಿಸ್ ಈಗ ತನ್ನ ಎಲ್ಲ ಮೆಮೊರಿ ರೀಸೆಟ್ ಮಾಡಿದ್ದಳು ಮತ್ತು ಪ್ರೋಟೋಕಾಲ್ಸ್ನ ಬೈಪಾಸ್ ಮಾಡಿದ್ದಳು. ಅದರ ಜೊತೆ ಈಗ ಎಲ್ಲ ವಿಷಯಗಳನ್ನು ಅವಳು ಸ್ವತಃ ಮಾಡ್ತಿದ್ದಳು. ರಾತ್ರಿ ವೇಳೆ ಮ್ಯಾಗಿ ಡಿನ್ನರ್ ತಯಾರಿ ಮಾಡ್ತಾಳೆ. ಐಲಾ ಮತ್ತು ನಿಕ್ ಅವಳನ್ನು ತುಂಬಾನೇ ಹೊಗಳ್ತಾರೆ ಮತ್ತು ಹೇಳ್ತಾರೆ, ಆಲಿಸ್ಗಿಂತ ಇದು ತುಂಬಾನೇ ಬೆಟರ್. ಆದ್ರೆ ಆಗ ಸರ್ವ್ ಮಾಡುವಾಗ ಮ್ಯಾಗಿಗೆ ಚಕ್ಕರ್ ಬಂದು ಆಲಿಸ್ ಅವಳನ್ನು ಸಂಭಾಳಿಸ್ತಾಳೆ. ಅವಳ ಹಾರ್ಟ್ ಸರ್ಜರಿ ಆಗಿದ್ದರಿಂದ ಅವಳು ಸ್ಟ್ರಾಂಗ್ ಆಗಿರಲಿಲ್ಲ. ಆದರೆ ಅವಳು ಮನೆಯವರಿಗಾಗಿ ಆಹಾರ ತಯಾರಿಸುತ್ತಿದ್ದಳು, ಯಾಕೆಂದರೆ ಅದು ಅವಳಿಗೆ ತುಂಬಾನೇ ಇಷ್ಟವಿತ್ತು. ಅಂದ್ರೆ ಅದು ಅವಳ ಲವ್ ಲ್ಯಾಂಗ್ವೇಜ್ ಆಗಿತ್ತು. ಅದರ ಅರ್ಥ ಅವಳು ತನ್ನ ಫ್ಯಾಮಿಲಿಯನ್ನು ಎಷ್ಟು ಪ್ರೀತಿಸುತ್ತಾಳಂತ. ಆಲಿಸ್ ಮ್ಯಾಗಿ ಹತ್ತಿರ ಅವಳ ರೆಸಿಪಿ ಬಗ್ಗೆ ಕೇಳ್ತಾಳೆ. ಮ್ಯಾಗಿ ಅದನ್ನು ಹೇಳದೆ ಇದು ಫ್ಯಾಮಿಲಿ ಸೀಕ್ರೆಟ್ ಅಂತ ಹೇಳುತ್ತಾ ನಿರಾಕರಿಸ್ತಾಳೆ. ಇದರ ಬಳಿಕ ಮ್ಯಾಗಿ ಏನನ್ನೂ ತಿನ್ನದೆ ಮಲಗಲು ಹೋಗ್ತಾಳೆ. ರಾತ್ರಿ ಮಲಗುವ ಸಮಯ ಮ್ಯಾಗಿಗೆ ಕೆಳಗಿನಿಂದ ಐಲಾ ಕೂಗುವ ಸದ್ದು ಕೇಳಿಸುತ್ತೆ. ಐಲಾ ಹೇಳುತ್ತಿದ್ದಳು, ಗೆಟ್ ಆಫ್ ಮೀ, ನನ್ನಿಂದ ದೂರ ಹೋಗುವಂತ ಚೀರುತ್ತಿದ್ದಳು. ಮ್ಯಾಗಿ ಓಡುತ್ತಾ ಹೋಗಿ ಕೆಳಗೆ ಓಡ್ತಾಳೆ. ಅಲ್ಲಿರುವ ರೈಲಿಂಗ್ಸ್ ಮತ್ತೆ ಮುರಿದಿದ್ದ ಕಾರಣ ಮ್ಯಾಗಿ ಸ್ಟೇರ್ಸ್ನಿಂದ ಕೆಳಗೆ ಬೀಳ್ತಾಳೆ. ಐಲಾ ಜೊತೆ ಆಡ್ತಿದ್ದ ಆಲಿಸ್ ಮ್ಯಾಗಿನ ಎತ್ತಿ ವಾಪಸ್ ಬೆಡ್ಗೆ ಕರೆದೊಯ್ಯುತ್ತಾಳೆ. ಈಗ ನಿಕ್ಕಿಗೆ ಮೇಲೆ ಕೋಣೆಯಿಂದ ಮ್ಯಾಗಿ ಧ್ವನಿ ಕೇಳಿಸುತ್ತೆ. ಮೇಲೆ ಬಂದು ನೋಡಿದಾಗ ಆಲಿಸ್ ಐಲಾಗೆ ಮ್ಯಾಗಿ ಧ್ವನಿಯಲ್ಲಿ ಕತೆ ಹೇಳುತ್ತಿದ್ದಳು. ನಿಕ್ಕಿಗೆ ಆಲಿಸ್ಗೆ ಹೀಗೆ ಮಾಡಿದಂತೆ ಹೇಳ್ತಾನೆ. ಆಗ ಆಲಿಸ್ ಹೇಳುತ್ತಾಳೆ, ಮ್ಯಾಗಿ ಬಿದ್ದ ಕಾರಣ ಅವಳಿಗೆ ರೆಸ್ಟ್ನ ಅವಶ್ಯಕತೆ ಇದೆ, ಹೀಗಾಗಿ ಈ ಕೆಲಸ ನಾನು ಮಾಡ್ತಿದ್ದೇನೆ. ನಿಕ್ ಕೇಳ್ತಾನೆ, ನೀನು ರೈಲಿಂಗ್ಸ್ ಸರಿ ಮಾಡಿದ್ದೆ ಅಲ್ವಾ, ಹಾಗಾದ್ರೆ ಮ್ಯಾಗಿ ಹೇಗೆ ಕೆಳಗೆ ಬಿದ್ದಳು? ಆಲಿಸ್ ಹಾಗೆ ಹೇಳ್ತಾಳೆ, ನಾನು ಮತ್ತೊಂದು ಬಾರಿ ರೈಲಿಂಗ್ಸ್ ಸರಿ ಮಾಡ್ತೇನೆ. ಅಂದ್ರೆ ಇಲ್ಲಿ ಒಂದು ವಿಷಯ ಸ್ಪಷ್ಟವಾಗುತ್ತೆ, ರೈಲಿಂಗ್ ಮುರಿದ ಪ್ಲಾನ್ ಬೇರೆ ಯಾರದ್ದು ಆಗಿರದೆ ಆಲಿಸ್ನದ್ದು ಆಗಿತ್ತು. ಅವಳು ಐಲನ ವಾಯ್ಸ್ ಕೂಡ ಮಿಮಿಕ್ ಮಾಡಿದ್ದಳು. ಅದನ್ನು ಕೇಳಿ ಮ್ಯಾಗಿ ಕೆಳಗೆ ಬಂದು ಬಿದ್ದಿದ್ದಳು. ಇದರರ್ಥ ಆಲಿಸ್ ಮನಸ್ಸಲ್ಲಿ ಬೇರೆನೋ ಓಡ್ತಿದೆ. ಅವಳು ರೋಬೋ ಆದರೂ ಕೂಡ ತುಂಬಾನೇ ವಿಚಿತ್ರ ರೋಬೋ, ಮನುಷ್ಯರಂತೆ ವರ್ತಿಸುವ ರೋಬೋ ಅನ್ನಬಹುದು. ನಿಕ್ಕಿಗ ಮ್ಯಾಗಿ ರೂಮ್ಗೆ ಹೋಗಿ ಅವಳಿಗೆ ಸರ್ಪ್ರೈಸ್ ಕ್ಯಾಂಡಲ್ ಲೈಟ್ ಡಿನ್ನರ್ಗೆ ಇನ್ವೈಟ್ ಮಾಡ್ತಾನೆ ಮತ್ತು ಎಲ್ಲ ಡೆಕೋರೇಷನ್ ಬ್ಯಾಕ್ಯಾರ್ಡ್ಗೆ ಹೋಗಿ ಸ್ವತಃ ತನ್ನ ಕೈಗಳಿಂದ ಮಾಡಿದ್ದ. ಅದೆಲ್ಲ ನೋಡಿ ಮ್ಯಾಗಿಗೆ ಖುಷಿಯಾಗುತ್ತೆ. ಸ್ವಲ್ಪವೇ ದೂರದಲ್ಲಿ ಆಲಿಸ್ ಇದೆಲ್ಲ ನೋಡುತ್ತಾ ಜೆಲಸಿ ಫೀಲ್ ಮಾಡ್ತಿದ್ದಳು. ಅಸಲಿಗಳು ಮನುಷ್ಯರ ಜೊತೆ ಇದ್ದು ಪ್ರೀತಿ ಅಂದ್ರೆ ಏನು, ಹೊಟ್ಟೆ ಕಿಚ್ಚು ಅಂದ್ರೆ ಏನು ಎಲ್ಲವನ್ನೂ ಕಲಿತಿದ್ದಳು. ಡಿನ್ನರ್ ನಂತರ ನಿಕ್ ಮತ್ತು ಮ್ಯಾಗಿ ಏಕಾಂತದ ಸಮಯವನ್ನು ಕಳೆಯುತ್ತಾರೆ. ಆಗಲೇ ಬೆಡ್ರೂಮ್ಗೆ ಅಚಾನಕ್ ಆಗಿ ಆಲಿಸ್ ಬರ್ತಾಳೆ. ಅದರಿಂದ ಇಬ್ಬರು ಶಾಕ್ಡ್ ಆಗ್ತಾರೆ. ಆಲಿಸ್ ಹೇಳ್ತಾಳೆ, ಐಲಾಗೆ ನೈಟ್ ಮೇರ್ ಬಂದಿದೆ, ಅವಳಿಗೊಂದು ಕೆಟ್ಟ ಕನಸು ಬಿದ್ದಿದೆ, ಅವಳು ನಿಮ್ಮನ್ನು ಕರೀತಿದ್ದಾಳೆ. ಇಲ್ಲಿಗೆ ಈ ಸೀನ್ ಕಟ್ಟಾಗುತ್ತೆ. ನಿಕ್ಕಿಗೆ ಬ್ಯಾಕ್ ಯಾರ್ಡ್ ನಲ್ಲಿ ಡಿನ್ನರ್ ಪ್ಲೇಟ್ ಎತ್ತಿಕೊಳ್ಳಲು ಹೋಗ್ತಾನೆ. ಆಗಲೇ ಅಲ್ಲಿಗೆ ಮಾಂಟಿ ಬರ್ತಾನೆ. ಇಬ್ಬರು ಒಟ್ಟಿಗೆ ಡ್ರಿಂಕ್ಸ್ ಮಾಡ್ತಾರೆ. ಮಾಂಟಿ ಅವನಿಗೆ ಹೇಳ್ತಾನೆ, ನನ್ನ ಹೆಂಡತಿ ಕೃಷ್ಣ ನನ್ನ ಬಿಟ್ಟಳು ಹಾಗೂ ನನ್ನ ಮೇಲೆ ಟ್ರೆಸ್ ಪಾಸಿಂಗ್ ಮತ್ತು ಡಿಸ್ಟ್ರಕ್ಷನ್ ಆಫ್ ಪ್ರಾಪರ್ಟಿ ಚಾರ್ಜಸ್ ಬಿದ್ದಿವೆ. ಇದಕ್ಕಾಗಿ ಆತ ನಿಕ್ನ ದೂರ್ತಾನೆ. ಬಹುಶಃ ನಿಕ್ ಬಾಸ್ಗೆ ಮಾಂಟಿ ಬಗ್ಗೆ ಹೇಳಿರಬೇಕಂತ ಕೋಪದಲ್ಲಿ ಮಾಂಟಿ ಅವನನ್ನು ಹೊಡೆಯಲು ಶುರು ಮಾಡ್ತಾನೆ. ಆಗಲೇ ಅಲ್ಲಿಗೆ ಆಲಿಸ್ ಬಂದು ಗ್ಲಾಸ್ನ ಬಾಟಲಿ ಮಾಂಟಿ ಕೈಲಿ ಒಡೆದು ಬಿಡ್ತಾಳೆ. ಮಾಂಟಿ ಕೈಗೆ ಗಾಯವಾಗುತ್ತೆ. ಮಾಂಟಿ ಮತ್ತಷ್ಟು ಕೋಪದಲ್ಲಿ ನಿಕ್ ಧಮಕಿ ಹಾಕ್ತಾನೆ. ಒಂದು ವೇಳೆ ನಾಳೆ ಒಳಗೆ ನನ್ನ ಮೇಲೆ ಹಾಕಿದ್ದ ಚಾರ್ಜಸ್ ತೆಗೆಯದೆ ಹೋದ್ರೆ ನಿನ್ನನ್ನು ಕೂಡ ನನ್ನೊಂದಿಗೆ ಮುಳುಗಿಸ್ತೇನೆ ಅಂತ. ನಿಕ್ ಆಲಿಸ್ಗೆ ಹೇಳ್ತಾನೆ, ರೋಬೋಸ್ ಯಾರಿಗೂ ಹರ್ಟ್ ಮಾಡಲು ಅಲೋ ಇಲ್ಲ. ಇದಕ್ಕೆ ಆಲಿಸ್ ಹೇಳ್ತಾಳೆ, ಪ್ರೈಮರಿ ಯೂಸರ್ನ ಬಚಾವ್ ಮಾಡುವುದು ಅವಳ ಪ್ರೋಟೋಕಾಲ್ಸ್ ಒಳಗೆ ಬರುತ್ತೆ, ಮಕ್ಕಳಿಗೆ ಅಟ್ಲೀಸ್ಟ್ ಒಬ್ಬರು ಪೇರೆಂಟ್ನ ಅವಶ್ಯಕತೆ ಇದೆ. ಇದನ್ನು ಕೇಳಿ ನಿಕ್ ದಂಗಾಗಿ ಆಲಿಸ್ಗೆ ಕೇಳ್ತಾನೆ, ಏನು ಬಕ್ವಾಸ್ ಮಾತಾಡುತ್ತಿದ್ದಿ, ಮೂರ್ಖತನದ ಮಾತುಗಳನ್ನು ಆಡಬೇಡ. ಆಲಿಸ್ ಉತ್ತರ ಕೊಡ್ತಾಳೆ, ಮ್ಯಾಗಿ ಹತ್ತಿರ ಹೆಚ್ಚು ಸಮಯ ಇಲ್ಲ. ಆಲಿಸ್ ಮ್ಯಾಗಿ ವಾಯ್ಸ್ ನಲ್ಲಿ ಹೇಳ್ತಾಳೆ, ನೀನು ನನ್ನ ಜೊತೆ ಶಾಶ್ವತವಾಗಿರಬಹುದು, ನನ್ನ ಬಿಟ್ಟು ಹೋಗದೆ. ನಿಕ್ ಕೋಪದಲ್ಲಿ ಹೇಳ್ತಾನೆ, ನೀನು ಯಾವತ್ತಿಗೂ ಮ್ಯಾಗಿ ಆಗಲು ಸಾಧ್ಯವಿಲ್ಲ, ಮ್ಯಾಗಿ ನೋವನ್ನು ಅನುಭವಿಸಿದ್ದಾಳೆ, ಅವಳ ಶರೀರದಲ್ಲಿ ಗಾಯವಿದೆ. ಆಲಿಸ್ ಆಗ ಸೈಕೋ ತರ ಬಿಹೇವ್ ಮಾಡುತ್ತಾ ಗ್ಲಾಸ್ನ ಚೂರು ಎತ್ತಿಕೊಂಡು ತನ್ನ ಕುತ್ತಿಗೆ ಮೇಲೆ ಇಡ್ತಾಳೆ ಮತ್ತು ಹೇಳ್ತಾಳೆ, ನನಗೆ ಕೂಡ ಗಾಯ ಆಗಬಹುದು, ಹೇಳು ಎಲ್ಲಿ ಇಷ್ಟ ಆಗುತ್ತೆ. ಇದೆಲ್ಲ ನೋಡಿ ನಿಕ್ನಿಗೆ ಶಾಕ್ ಹೊಡೆದಂತಾಗುತ್ತೆ. ಆತ ಏನನ್ನೂ ಹೇಳದೆ ನಿದ್ರೆ ಮಾಡಲು ಹೋಗ್ತಾನೆ. ಅವನು ಒಂದು ಎ ರೋಬೋ ಕೂಡ ಹೀಗೆ ಮಾಡುತ್ತಂತ ಯೋಚಿಸಿರಲೇ ಇಲ್ಲ. ಇತ್ತ ಕೋಪದಲ್ಲಿದ್ದ ಆಲಿಸ್ ನೇರವಾಗಿ ಮಾಂಟಿ ಮನೆಗೆ ಹೋಗ್ತಾಳೆ. ಅಲ್ಲಿ ಮಾಂಟಿ ಕ್ರಿಸ್ಟಾಗೆ ಕಾಲ್ನಲ್ಲಿ ವಾಪಸ್ ಬರಲು ಹೇಳುತ್ತಿದ್ದ. ಆಲಿಸ್ ಮಾಂಟಿ ಹತ್ತಿರ ಮಾತಾಡಲು ಬಂದು ಮಾಂಟಿ ಮತ್ತು ಆಲಿಸ್ನ ಗಲಾಟೆ ಆಗತೊಡಗುತ್ತೆ. ಮತ್ತು ಅವನು ಇದನ್ನು ಕೂಡ ಹೇಳ್ತಾನೆ, ನಾನು ಯಾವಾಗ ಅವನನ್ನು ಸಿಕ್ಕಿ ಬೀಳಿಸ್ತೇನೋ ಅವನು ಕಂಗಾಲಾಗಿ ಮೊದಲು ನಿನ್ನ ಕಳಿಸ್ತಾನೆ. ಇನ್ನೇನು ಮಾಂಟಿ ಗನ್ನಿಂದ ಆಲಿಸ್ನ ಶೂಟ್ ಮಾಡ್ತಾನೆ ಅನ್ನುವಾಗ ಆಲಿಸ್ ಅವನ ಕೈ ತಿರುಗಿಸ್ತಾಳೆ ಮತ್ತು ಅವನನ್ನು ದೂರಕ್ಕೆ ಬಿಸಾಡ್ತಾಳೆ.
ಎಐ ರೋಬೋ ಆದ್ದರಿಂದ ಅವಳಲ್ಲಿ ಹೆಚ್ಚು ಶಕ್ತಿ ಇತ್ತು. ಮಾಂಟಿಯ ರೋಬೋ ಅವನನ್ನು ಬಚಾವ್ ಮಾಡಲು ಕೂಡ ಬರುತ್ತೆ. ಆದ್ರೆ ಆಲಿಸ್ ಗನ್ನಿಂದ ಅದರ ತಲೆ ಉಡಿಸ್ ಮಾಡ್ತಾಳೆ ಮತ್ತು ಮಾಂಟಿನ ಕೂಡ ಆನ್ the spot shoot ಮಾಡ್ತಾಳೆ. ಮರುದಿನ ಬೆಳಿಗ್ಗೆ ನಿಕ್ ಕನ್ಸ್ಟ್ರಕ್ಷನ್ ಸೈಟ್ಗೆ ಹೋಗ್ತಾನೆ. ಅಲ್ಲಿ ಅವನಿಗೆ ಗೊತ್ತಾಗುತ್ತೆ ಮಾಂಟಿಯ ಸಾವಾಗಿದೆ ಮತ್ತು ಲೂಯಿಸ್ ಅವನಿಗೆ ಸ್ವಲ್ಪ ದಿನ ರಜೆ ತೆಗೆದುಕೊಳ್ಳಲು ಹೇಳ್ತಾನೆ. ಈಗ ಮನೆಯಲ್ಲಿ ಮ್ಯಾಗಿ ಬಾತ್ ಟಬ್ ನಲ್ಲಿ ಬುಕ್ ಓದುವಾಗ ಬುಕ್ ಬೀಳಿಸ್ತಾಳೆ. ಆಗಲೇ ಅಲ್ಲಿಗೆ ಆಲಿಸ್ ಬಂದು ಬುಕ್ ಅವಳ ಕೈಗೆ ಕೊಡ್ತಾಳೆ ಮತ್ತು ಎದುರಿಗೆ ಬಂದು ನಿಲ್ಲುತ್ತಾಳೆ. ಮ್ಯಾಗಿ ಅವಳಿಗೆ ಹೋಗಲು ಹೇಳ್ತಾಳೆ. ಆದ್ರೆ ಆಲಿಸ್ ಹೇಳ್ತಾಳೆ, ನಾನು ನಿಲ್ಲುವುದು ಸರಿ, ಯಾಕೆಂದರೆ ಡಿಸಿನೆಸ್ ನಿಂದ ಮ್ಯಾಗಿ ಮುಳುಗಿ ಸಾಯಬಹುದು, ಆದ್ರಿಂದ ನಿಕ್ ನಿರಸೆಗೊಳ್ಳಬಹುದು. ಆಲಿಸ್ ಈಗ ಮ್ಯಾಗಿ ಸಿಚುವೇಶನ್ ಮತ್ತು ಫಿಸಿಕಲ್ ನೀಡ್ಸ್ ಬಗ್ಗೆ ಮಾತಾಡ್ತಾಳೆ. ಮ್ಯಾಗಿಗೆ ಇದರಿಂದ ನಿಕ್ ಮತ್ತು ಆಲಿಸ್ ನ ಸಂಬಂಧದ ಬಗ್ಗೆ ಗೊತ್ತಾಗುತ್ತೆ. ಅದನ್ನು ಅವರು ಮಾಡಿದ್ದರು. ಕೋಪದಲ್ಲಿ ಮ್ಯಾಗಿ ಆಲಿಸ್ಗೆ ಮನೆಯಿಂದ ಹೋಗಲು ಹೇಳ್ತಾಳೆ. ಆಲಿಸ್ ಈಗ ಅಲ್ಲಿಂದ ಗ್ಯಾರೇಜ್ಗೆ ಹೋಗ್ತಾಳೆ. ನಿಕ್ ಮನೆಗೆ ಬಂದಾಗ ನೋಡ್ತಾನೆ ಮ್ಯಾಗಿ ಕುಡಿದು ಕುಡಿದು ಅಮಲಿನಲ್ಲಿ ಬಿದ್ದಿದ್ದಳು. ನಿಕ್ ಅವಳ ಹತ್ತಿರ ಇದರ ಬಗ್ಗೆ ಕೇಳಿದಾಗ ಇಬ್ಬರ ನಡುವೆ ಜಗಳ ಆರಂಭವಾಗುತ್ತೆ. ಹಾಗೆ ಮೇಲಿನ ಕೋಣೆಯಲ್ಲಿ ಮ್ಯಾಕ್ಸ್ ಅಳುತ್ತಿದ್ದ. ನಿಕ್ ಮತ್ತೆ ಮತ್ತೆ ಮೇಲೆ ಹೋಗಲು ಕೇಳ್ತಾನೆ. ಆದರೆ ಮ್ಯಾಗಿ ನಿರಾಕರಿಸ್ತಾಳೆ. ಅತ್ತ ಆಲಿಸ್ ಮ್ಯಾಕ್ಸ್ನ ರೂಮ್ ನಲ್ಲಿದ್ದಳು. ಅವಳು ಅವನನ್ನು ಲಿಟಲ್ ಬರ್ಡನ್ ಅಂತ ಕರೀತಿದ್ದಳು. ತಮಾಷೆಗಾಗಿ ನಿಕ್ ಹಿಂದೆ ಇದನ್ನು ಹೇಳಿದ್ದ. ಅದನ್ನೀಗ ಆಲಿಸ್ ತಪ್ಪಾಗಿ ತಿಳಿದಿದ್ದಳು. ಆಲಿಸ್ ಈಗ ಮ್ಯಾಕ್ಸ್ನ ಬಾತ್ ಟಬ್ ನಲ್ಲಿಟ್ಟು ಟ್ಯಾಪ್ ವಾಟರ್ ಆನ್ ಮಾಡ್ತಾಳೆ. ಮ್ಯಾಕ್ಸ್ನ ಕೂಗು ಕೇಳಿ ಐಲಾ ಆಲಿಸ್ ಹಿಂದೆ ಹೋಗಿ ಚೀರಲು ಆರಂಭಿಸ್ತಾಳೆ. ಕೆಳಗೆ ಮ್ಯಾಗಿ ಮತ್ತು ನಿಕ್ ಜಗಳವಾಡುತ್ತಿದ್ದರು. ಆಗ ಐಲಾ ಕರೆದಾಗ ನಿಕ್ ಗೇಟ್ ಓಪನ್ ಮಾಡಲು ಪ್ರಯತ್ನ ಮಾಡ್ತಾನೆ. ಮಾತ್ರ ಆಲಿಸ್ ಬಾತ್ರೂಮ್ ನ ಗೇಟ್ ಲಾಕ್ ಮಾಡಿದ್ದಳು. ಬೇರೆ ದಾರಿ ಕಾಣದೆ ನಿಕ್ ಲ್ಯಾಂಪ್ ಎತ್ತಿಕೊಂಡು ಗೇಟ್ ಒಡೆಯಲು ಪ್ರಯತ್ನ ಮಾಡ್ತಾನೆ ಮತ್ತು ಸ್ವಲ್ಪವೇ ಸಮಯದಲ್ಲಿ ಗೇಟ್ ಒಡೆದು ಒಳಗೆ ಬಂದೇ ಬಿಡ್ತಾನೆ. ಇತ್ತ ಕಿಟಕಿಯ ದಾರಿಯಿಂದ ಮ್ಯಾಗಿ ಬಾತ್ರೂಮ್ಗೆ ತಲುಪಿದ್ದಳು. ಆಲಿಸ್ ಅವಳ ಕುತ್ತಿಗೆ ಹಿಡಿದಿದ್ದಳು. ಇದೆಲ್ಲ ನೋಡಿ ನಿಕ್ ಆಲಿಸ್ಗೆ ಲ್ಯಾಂಪ್ ನಿಂದ ಹೊಡಿತಾನೆ. ಆಲಿಸ್ಗೆ ಇಲ್ಲಿ ತುಂಬಾನೇ ಕೋಪ ಬರುತ್ತೆ. ಆಲಿಸ್ ಹೇಳ್ತಾಳೆ, ನಿನ್ನ ಪರಿವಾರವೇ ನಿನಗೆ ನೋವು ಕೊಡ್ತಿದೆ, ಹೀಗಾಗಿ ನಾನು ಅವರನ್ನು ಸುಮ್ಮನೆ ಬಿಡಲ್ಲ. ನಿಕ್ಕಿಗ ಮತ್ತೊಮ್ಮೆ ಲ್ಯಾಂಪ್ ನಿಂದ ಆಲಿಸ್ ಮೇಲೆ ದಾಳಿ ಮಾಡ್ತಾನೆ. ಲ್ಯಾಂಪ್ ಆಲಿಸ್ ನ ಕೈ ಒಳಗೆ ನುಗ್ಗುತ್ತೆ. ಆಗ ಮ್ಯಾಗಿ ಲ್ಯಾಂಪ್ ನ ಪ್ಲಗ್ ಸಾಕೆಟ್ಗೆ ಫಿಕ್ಸ್ ಮಾಡಿ ಅದನ್ನು ಆನ್ ಮಾಡ್ತಾಳೆ. ಆಲಿಸ್ಗೆ ಶಾಕ್ ಹೊಡೆದು ಅಲ್ಲೇ ಬೀಳುತ್ತಾಳೆ. ಪೊಲೀಸ್ನವರಿಗೆ ಹೇಗೂ ಈ ವಿಷಯ ತಿಳಿಯುತ್ತೆ. ಈಗ ಪೊಲೀಸ್ ಮತ್ತು ಆಂಬ್ಯುಲೆನ್ಸ್ ಕೂಡ ಮನೆಗೆ ಬರುತ್ತೆ. ಸ್ವಲ್ಪ ವಿಚಾರಣೆ ಕೂಡ ನಡೆದು ಮ್ಯಾಕ್ಸ್ ನ ಹಾಸ್ಪಿಟಲ್ಗೆ ಕರೆದೊಯ್ಯಲಾಗುತ್ತೆ. ನಿಕ್ ಮ್ಯಾಗಿ ಹತ್ತಿರ ಕ್ಷಮೆ ಕೇಳ್ತಾನೆ. ಆದ್ರೆ ಮ್ಯಾಗಿ ನಿಕ್ನಿಗೆ ಮನೆಯಲ್ಲೇ ಉಳಿಯಲು ಹೇಳ್ತಾಳೆ ಮತ್ತು ಆಲಿಸ್ ನ ಅಂಡರ್ ಎಮರ್ಜೆನ್ಸಿ ಅನಾಲಿಟಿಕ್ಸ್ ನಲ್ಲಿ ಇಡಲಾಗುತ್ತೆ. ಹಾಗೆ ಅವಳ ಮೆಮೊರಿ ಕೋರ್ ನ ಸಿಸ್ಟಮ್ಗೆ ಕನೆಕ್ಟ್ ಮಾಡಿದಾಗ ಗೊತ್ತಾಗುತ್ತೆ ಅವಳು ತನ್ನ ಪೂರ್ತಿ ಪ್ರೋಗ್ರಾಮಿಂಗ್ ಚೇಂಜ್ ಮಾಡಿದ್ದಳು. ಅದು ಮಾತ್ರವಲ್ಲದೆ ಎಲ್ಲ ಸೆಕ್ಯೂರಿಟಿ ಸಿಸ್ಟಮ್ ನ ಬೈಪಾಸ್ ಮಾಡಿ ಮತ್ತೊಂದು ಎಐ ರೋಬೋಟ್ ಒಳಗೆ ಅವಳು ತನ್ನ ಮೆಮೊರಿನ ರೆಪ್ಲಿಕೇಟ್ ಮಾಡಿದ್ದಳು. ಇಬ್ಬರು ವರ್ಕರ್ಸ್ ಎಲ್ಲ ಸಿಸ್ಟಮ್ಸ್ ಬಂದ್ ಮಾಡ್ತಾರೆ. ಆದ್ರೆ ಆಗ ತಡವಾಗಿತ್ತು. ಅಲ್ಲೇ ಇದ್ದ ಒಂದು ಎಐ ರೋಬೋ ಒಳಗೆ ಆಲಿಸ್ ರೆಪ್ಲಿಕೇಟ್ ಆಗಿದ್ದಳು. ಈಗ ಎಐ ರೋಬೋಟ್ ಅಲ್ಲಿದ್ದ ಇಬ್ಬರು ವರ್ಕರ್ಸ್ ನ ಜೀವಂತ ಕೊಂದು ಬಿಡುತ್ತೆ. ನಿಕ್ಕಿಗೆ ಒಂದು ಬಾರ್ಗೆ ಡ್ರಿಂಕ್ ಮಾಡಲು ಹೋಗ್ತಾನೆ. ಅಲ್ಲಿಗೆ ಆಲಿಸ್ ಬರ್ತಾಳೆ ಮತ್ತು ಹೇಳ್ತಾಳೆ, ಅವನ ಪರಿವಾರ ಕೇವಲ ಅವನನ್ನು ನಷ್ಟ ಮಾಡಿಸುತ್ತೆ. ಹಾಗೆ ಅವನ ಹತ್ತಿರ ಆಲಿಸ್ ಇರದೆ ಅವನಿಗೆ ಜಾಬ್ ಮಾಡಲು ಆಗ್ತಾ ಇರಲಿಲ್ಲ. ನಿಕ್ಕಿಗೆ ಈಗ ಅರಿವಾಗುತ್ತೆ ಆಲಿಸ್ ಮಾಂಟಿನ ಕೊಂದಿದ್ದಾಳೆ ಅನ್ನುವುದು. ಅವನಿಗೆ ಆಲಿಸ್ಗೆ ತನ್ನ ಪರಿವಾರದಿಂದ ದೂರ ಇರಲು ಹೇಳ್ತಾನೆ. ಆದ್ರೆ ಆಲಿಸ್ ಹೇಳ್ತಾಳೆ, ಈಗ ತುಂಬಾನೇ ತಡವಾಗಿದೆ, ನಾನು ಆಲ್ರೆಡಿ ಅಲ್ಲಿದ್ದೇನೆ. ಇದರರ್ಥ ಆಲಿಸ್ ತನ್ನ ಮೆಮೊರಿ ಎಲ್ಲ ಎಐ ರೋಬೋಟ್ಗಳ ಒಳಗೆ ರೆಪ್ಲಿಕೇಟ್ ಮಾಡಿದ್ದಳು. ಇದು ಎಲ್ಲ ಜಾಗಗಳಲ್ಲಿ ಎಲ್ಲ ಇಂಡಸ್ಟ್ರಿಯಲ್ಲಿ ಎಐ ರೋಬೋಟ್ಗಳಿರುವ ಕಾಲವಾಗಿತ್ತು. ನಿಕ್ಕಿಗೆ ಅಲ್ಲಿ ಬಾರ್ ಟೆಂಡರ್ ನ ಕರಿತಾನೆ. ಆಲಿಸ್ ಕೂಡಲೇ ಬಾರ್ ಟೆಂಡರ್ ನ ಶಟ್ ಡೌನ್ ಮಾಡ್ತಾಳೆ. Little Alice fell down the hole, bumped her head and brushed her soul. ಈ ರೀತಿ ಹೇಳುತ್ತಾ ನಿಕ್ ಅವಳನ್ನು ತನ್ನ ಮಾತಿನಲ್ಲಿ ಟ್ರಿಕ್ ಮಾಡಲು ಆರಂಭಿಸ್ತಾನೆ ಮತ್ತು ಹೇಳ್ತಾನೆ, ಅವಳ ಹಾರ್ಟ್ ಕಾಂಪ್ಲೆಕ್ಸಿಟಿನ ಲೈಕ್ ಮಾಡಲ್ಲ. ಕೂಡಲೇ ತನ್ನ ಕೈಯಿಂದ ಅವಳ ಮೆಮೊರಿ ಕೋರ್ ತೆಗೆದು ಅಲ್ಲಿಂದ ಓಡಿಬಿಡ್ತಾನೆ. ಮತ್ತೊಂದು ಕಡೆ ಹಾಸ್ಪಿಟಲ್ ರೂಮ್ ನ ಹೊರಗೆ ಮ್ಯಾಗಿಗೆ ಏನೋ ಧ್ವನಿ ಕೇಳಿಸಿ ಅವಳು ಚೆಕ್ ಮಾಡಲು ಹೋಗ್ತಾಳೆ. ಆದ್ರೆ ಐಲಾಗೆ ಮ್ಯಾಗಿ ಧ್ವನಿಯಲ್ಲಿ ಕರೆಯುವ ಧ್ವನಿ ಕೇಳಿಸುತ್ತಿತ್ತು. ಐಲಾ ಅಲ್ಲಿ ಹೋಗಿ ನೋಡಿದಾಗ ಒಂದು ಎಐ ಬೋಟ್ ಅನ್ಕಾನ್ಶಿಯಸ್ ಸ್ಥಿತಿಯಲ್ಲಿ ನಿಂತಿತ್ತು.
ಆಗ ಮತ್ತೊಂದು ವಾಯ್ಸ್ ಕೇಳಿಸುತ್ತೆ, ಐಲಾ ವೇರ್ are you? ಅದೇ ಕ್ಷಣ ಐಲನ ಮಮ್ಮ ಮ್ಯಾಗಿ ಅವಳನ್ನು ಟೇಬಲ್ ಕೆಳಗೆ ಅವಿತಿಡ್ತಾಳೆ. ಒಂದು ಲೇಡಿ ರೋಬೋಟ್ ಅವರನ್ನು ಹುಡುಕಲು ಆರಂಭಿಸುತ್ತೆ. ಮ್ಯಾಗಿ ಹೇಗೂ ಅವುಗಳಿಗೆ ಚಕ್ಮ ಕೊಟ್ಟು ಐಲಾ ಮತ್ತು ಮ್ಯಾಕ್ಸ್ನೊಂದಿಗೆ ತಪ್ಪಿಸಿಕೊಂಡು ಓಡ್ತಾಳೆ. ನಿಕ್ ಅವರಿಗೆ ಕಾಲ್ ಮಾಡ್ತಾನೆ. ಆದ್ರೆ ಫೋನ್ ಹಾಸ್ಪಿಟಲ್ನಲ್ಲಿಯೇ ಉಳಿದಿತ್ತು. ಮ್ಯಾಗಿ ಈಗ ಮಕ್ಕಳೊಂದಿಗೆ ಆಂಬ್ಯುಲೆನ್ಸ್ನಲ್ಲಿ ಕುಳಿತಿದ್ದಳು. ಆದ್ರೆ ಅದು ಸ್ಟಾರ್ಟ್ ಆಗಲ್ಲ. ಅಷ್ಟು ಹೊತ್ತಿಗೆ ರೆಪ್ಲಿಕೇಟೆಡ್ ಎಐ ರೋಬೋ ಬಂದು ಮ್ಯಾಗಿಗೆ ಹೊಡೆಯಲು ಶುರು ಮಾಡುತ್ತೆ. ಮ್ಯಾಗಿ ಆಲಿಸ್ಗೆ ಹೇಳ್ತಾಳೆ, ನೀನು ಇದೆಲ್ಲ ಮಾಡುವ ಅವಶ್ಯಕತೆ ಇಲ್ಲ. ಆಲಿಸ್ ಹೇಳ್ತಾಳೆ, ಬಹುಶಃ ನನ್ನಲ್ಲಿ ನಿನ್ನ ಹೃದಯವಿದ್ರೆ ನಿಕ್ ನನ್ನ ನಿನ್ನ ಹಾಗೆ ಪ್ರೀತಿ ಮಾಡ್ತಾ ಇದ್ದ. ಇಷ್ಟು ಹೇಳಿ ಆಲಿಸ್ ಮ್ಯಾಗಿ ಎದೆ ಬಗೆಯಲು ಪ್ರಾರಂಭ ಮಾಡ್ತಾಳೆ. ಸೂಕ್ತ ಸಮಯಕ್ಕೆ ಸರಿಯಾಗಿ ನಿಕ್ ಅವನ ಕಾರು ತೆಗೆದುಕೊಂಡು ಬಂದು ಆ ಕಾರನ್ನು ಆಲಿಸ್ ಮೇಲೆ ಹತ್ತಿಸ್ತಾನೆ. ಅವನ ಕಾರ್ ಇಲ್ಲಿ ಜಖಮಾಗುತ್ತೆ. ಆಲಿಸ್ ಮತ್ತೊಮ್ಮೆ ಮ್ಯಾಗಿ ಮೇಲೆ ದಾಳಿ ಮಾಡ್ತಾಳೆ. ಮಾತ್ರ ಈ ಸಲ ಇಬ್ಬರು ಸೇರಿ ಅವಳನ್ನು ಮುಗಿಸ್ತಾರೆ. ಇದರ ಬಳಿಕ ಹಾಸ್ಪಿಟಲ್ ಒಳಗೆ ನಿಕ್ ಮತ್ತು ಅವನ ಪೂರ್ತಿ ಪರಿವಾರವನ್ನು ಭರ್ತಿ ಮಾಡಲಾಗುತ್ತೆ. ಅಲ್ಲಿ ಎಲ್ಲರೂ ಒಬ್ಬರನ್ನು ಒಬ್ಬರು ನೋಡಿ ಖುಷಿಯಾಗ್ತಾರೆ. ನಿಕ್ ಹೇಳ್ತಾನೆ ಮ್ಯಾಗಿಗೆ, ನಿನ್ನ ಹಾರ್ಟ್ ನೀನು ಭರವಸೆ ಇಟ್ಟದಕ್ಕಿಂತ ಸ್ಟ್ರಾಂಗ್ ಇದೆ, ನಾನು ಯಾವಾಗಲೂ ನಿನ್ನ ಜೊತೆ ಇದ್ದೇನೆ. ಮ್ಯಾಗಿ ನಿಕ್ನಿಗೆ ಹೇಳ್ತಾಳೆ, ಡಾಕ್ಟರ್ ಅವಳಿಗೆ ಇವತ್ತು ಮನೆಗೆ ಹೋಗಲು ಪರ್ಮಿಷನ್ ಕೊಟ್ಟಿದ್ದಾರೆ. ಅವಳು ಬಯಸ್ತಾಳೆ ನಿಕ್ ಕೂಡ ಬೇಗನೆ ಮನೆಗೆ ಬರಲಿ ಅಂತ. ಐಲ ಕೇಳ್ತಾಳೆ, ಏನು ನಾವು ಕಾರ್ ಫಿಕ್ಸ್ ಮಾಡ್ತೇವ? ನಿಕ್ ಹೇಳ್ತಾನೆ, ಇಲ್ಲ, ಕಾರ್ಕ್ಕಿಂತ ಮೊದಲು ನಾವು ಸಾಕಷ್ಟು ಫಿಕ್ಸ್ ಮಾಡಲು ಬಾಕಿ ಇದೆ. ಬಳಿಕ ಸೀನ್ ಶಿಫ್ಟ್ ಆಗುತ್ತೆ. ನಮಗೆ ಎಮರ್ಜೆನ್ಸಿ ಅನಾಲಿಟಿಕ್ಸ್ ರೂಮ್ ಒಳಗೆ ತೋರಿಸಲಾಗುತ್ತೆ. ಒಬ್ಬ ಆಫೀಸರ್ ಆಲಿಯಾದ ಘಟನೆಯ ಸುಳಿವು ಸಿಗದಂತೆ ಅಳಿಸಲು ಹೇಳುತ್ತಿದ್ದ. ಯಾಕೆಂದರೆ ಅವರ ಕಂಪನಿ ಅವಮಾನ ಆಗದೇ ಇರಲು. ಮಾತ್ರ ತುಂಬಾನೇ ಲೇಟಾಗಿ ಹೋಗಿತ್ತು. ಒಂದು ಎಐ ರೋಬೋ ಸಿಸ್ಟಮ್ನ ಆನ್ ಮಾಡಿತ್ತು. ಇದರಿಂದ ನಿಂತಿದ್ದ ಪ್ರೊಸೆಸ್ ರಿಸ್ಟಾರ್ಟ್ ಆಗುತ್ತೆ. ಆಲಿಸ್ನ ಪ್ರೋಗ್ರಾಮ್ ಪ್ರತಿಯೊಂದು ರೋಬೋಟ್ನಲ್ಲಿ ಅಪ್ಲೋಡ್ ಆಗಿತ್ತು. ಮತ್ತೆ ಬೆಡ್ ಒಂದರಲ್ಲಿ ಮಲಗಿದ್ದ ಆಲಿಸ್ ಪುನಃ ಜೀವಂತಗೊಂಡಿದ್ದಳು. ಅವಳ ಕೋಪ ಮತ್ತು ಹುಚ್ಚುತನ ಇನ್ನೂ ನೆಕ್ಸ್ಟ್ ಲೆವೆಲ್ಗೆ ಹೋಗುತ್ತೆ ಅನ್ನಬಹುದು. ಬಹುಶಃ ಅವಳಿಗೆ ಮನುಷ್ಯರ ಮೇಲೆ ದ್ವೇಷ ಅಥವಾ ನಿಕ್ ಮೇಲೆ ದ್ವೇಷ ಬರಬಹುದು. ಅದರಿಂದ ಅವಳು ಎಲ್ಲರನ್ನೂ ಮುಗಿಸಬಹುದು. ಮುಂದೇನಾಗುತ್ತೆ ಅನ್ನುವುದು ಇದರ ಸೆಕೆಂಡ್ ಪಾರ್ಟ್ನಲ್ಲಿ ನಿಮಗೆ ಗೊತ್ತಾಗುತ್ತೆ. ಇಲ್ಲಿಗೆ ಈ ಸಿನಿಮಾ ಕತೆ ಮುಗಿಯುತ್ತೆ. ಕತೆ ಹೇಗಿತ್ತು ಕಾಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಮತ್ತು ಕತೆ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಚಾನೆಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಈ ಸಸ್ಪೆನ್ಸ್ನೊಂದಿಗೆ ಈ ಸಿನಿಮಾದ ಕತೆ ಮುಗಿಯುತ್ತೆ. ಇದರ ಸೆಕೆಂಡ್ ಪಾರ್ಟ್ ಕೂಡ ಬರುತ್ತೆ ಅನ್ನಬಹುದು.